ಇಂದು Bharat versus Pakistan high voltage final fight ಇದೆ. ಏಷ್ಯಾ ಕಪ್ ಫೈನಲ್ನಲ್ಲಿ ಇವತ್ತು ಭಾರತ ಪಾಕ್ ಹಣಾಹಣಿ ಇದೆ. ರಾತ್ರಿ ಎಂಟು ಗಂಟೆಗೆ ಆರಂಭವಾಗುವಂಥ ಭಾರತ ಪಾಕ್ ಫೈನಲ್ ಪಂದ್ಯ ದುಬೈ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಪಂದ್ಯ ಬದ್ಧ ವೈರಿಯ ವಿರುದ್ಧ ಮತ್ತೊಂದು ಜಯಕ್ಕೆ ಟೀಮ್ ಇಂಡಿಯಾ ಕಾತರವಾಗಿದೆ. ಏಷ್ಯಾ ಕಪ್ ಫೈನಲ್ನಲ್ಲಿ ಇದೇ ಮೊದಲ ಬಾರಿಗೆ ಇಂಡೋ ಪಾಕ್ ಫೈಟ್ ನಡೀತಾ ಇರೋದು. ನಲವತ್ತೊಂದು ವರ್ಷಗಳಲ್ಲೇ ಇದೇ ಮೊದಲ ಬಾರಿ ಫೈನಲ್ನಲ್ಲಿ ಮುಖಾಮುಖಿ ಆಗಲಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ನಲ್ಲಿ ಅಜೇಯವಾಗಿ ಫೈನಲ್ಗೆ ಬಂದಿರುವಂಥ ಭಾರತ ಕಳೆದ ಎರಡು ವಾರಗಳಲ್ಲಿ ಎರಡು ಬಾರಿ ಪಾಕನ್ನು ಸೋಲಿಸಿದ ಭಾರತ. ಸೊ ಇವತ್ತು ಕೂಡ ಭಾರತ ಗೆದ್ದು ಬೀಗಲಿದೆ ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ಇಂದು Bharat Pak high voltage final match, ಬದ್ಧ ವೈರಿಗೆ ಹ್ಯಾಟ್ರಿಕ್ ಸೋಲು ಗ್ಯಾರಂಟಿ ಅಂತಲೇ ನಿರೀಕ್ಷಿಸಲಾಗಿದೆ. ಬಾಂಗ್ಲಾದೇಶದ ವಿರುದ್ಧ ನಡೆದ ಸೂಪರ್ ಫೋರ್ ಪಂದ್ಯದಲ್ಲಿ ಹನ್ನೊಂದು ರನ್ಗಳಿಂದ ಜಯ ಸಾಧಿಸುವ ಮುಖಾಂತರ ಪಾಕಿಸ್ತಾನ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಕ್ರಿಕೆಟ್ ಇತಿಹಾಸದಲ್ಲಿ ಬಹುರಾಷ್ಟ್ರೀಯ ಪಂದ್ಯಾವಳಿಯ ಫೈನಲ್ನಲ್ಲಿ ಈವರೆಗೂ ಎರಡೂ ತಂಡಗಳು ಐದು ಬಾರಿಗಷ್ಟೇ ಮುಖಾಮುಖಿ ಆಗಿರೋದು. ಟೀಮ್ ಇಂಡಿಯಾ ಹಾಗೂ ಬದ್ಧ ವೈರಿ ಪಾಕಿಸ್ತಾನದ ನಡುವೆ ಏಷ್ಯಾ ಕಪ್ ಟೂರ್ನಿಯ ಫೈನಲ್ ಪಂದ್ಯ ಇವತ್ತು. ಈಗಾಗಲೇ ಎರಡೂ ತಂಡಗಳು ಫೈನಲ್ಗಾಗಿ ಭಾರಿ ಕಸರತ್ತನ್ನು ನಡೆಸಿದ್ದು ಟೀಮ್ ಇಂಡಿಯಾ ಟ್ರೋಫಿ ಗೆಲ್ಲುವ ಫೇವರೇಟ್ ಟೀಮ್ ಅಂತ ಅನಿಸ್ಕೊಂಡಿದೆ. ಏಷ್ಯಾ ಕಪ್ನಲ್ಲಿ ಸತತ ಆರು ಬಾರಿ ಗೆಲುವು ಸಾಧಿಸಿರುವ ಟೀಮ್ ಇಂಡಿಯಾ ವಿಜಯದ ಓಟದಲ್ಲಿದೆ.
भारत पाकिस्तान के